So hi friends, hello, ನಮಸ್ಕಾರ. ಎಲ್ಲರೂ ಹೆಂಗದಿರಪ್ಪ? ಎಲ್ಲರೂ ಆರಾಮದಿರ್ತೀರ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡತ್ನು. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಾಗ ನಿಮಗೆಲ್ಲ ಗೊತ್ತೈತೆ, ತಮ್ನೇಲ್ನ ನೋಡಿರ್ತೀರಿ. ತಮ್ನೇಲ್ನಾಗ ನಾನು ಬೆಸ್ಟ್ ನಾಲ್ಕು smartphone ಬಗ್ಗೆ ಇವತ್ತಿನ ಒಂದು ವಿಡಿಯೋದಾಗ ತಿಳಿಸ್ಕೊಡ್ತೀನಿ ಅಂತ ಹೇಳಿದ್ನಿ. ಆ ಒಂದು smartphone ಯಾವ್ದ್ರ ಬಗ್ಗೆ ಇರ್ತಾವಪ್ಪ ಅಂದ್ರೆ, ಇವು ಬೆಸ್ಟ್ ಟಾಪ್ ಅಂದರೆ ಬೆಸ್ಟ್ ಕ್ಯಾಮ್ರಾ ಫೋನ್ ಇರ್ತಾವೆ. ಈ ಕ್ಯಾಮ್ರಾ ಫೋನ್ ಏನಾರ ನೀವು ಪರ್ಚೇಸ್ ಮಾಡಿದ್ರಪ್ಪ ಅಂದ್ರೆ, ನೀವು ತೊಗೊಂಡ ರೇಟ್ನ್ಯಾಗ ಬೆಸ್ಟ್ ಕ್ಯಾಮ್ರಾ ಫೋನ್ ಅಂತೂ ಇವಾಗಿರ್ತಾವೆ, ಬೇರೆ ಯಾವ ಫೋನ್ ಆಗಿರಂಗಿಲ್ಲ. ಹಂಗಿದ್ರೆ ತಡ ಮಾಡೋದು ಬೇಡ, ಬರ್ರಿ ಮತ್ತು ವಿಷಯಕ್ಕೆ ಬರೋಣ. ಯಾವ್ಯಾವ ಒಂದು ಫೋನ್ಗಳನ್ನ ನಾನು ಹೇಳತ್ನ ಅನ್ನೋದು ಪ್ರತಿಯೊಂದು ಗೊತ್ತಾಗತ್ತೆ ನಿಮಗೆ. ಸೊ ಫ್ರೆಂಡ್ಸ್, ನಿಮ್ಗೆ ಗೊತ್ತಿರಲಿ, ವಿಡಿಯೋನ ಪೂರ್ತಿಯಾಗಿ ನೋಡಿರಿ. ವಿಡಿಯೋನ ಪೂರ್ತಿಯಾಗಿ ನೋಡಿದ ಮೇಲೆ ವಿಡಿಯೋ ಇಷ್ಟ ಆತಪ್ಪ ಅಂದ್ರೆ, ಯೂಸ್ಫುಲ್ ಅನ್ನಿಸ್ತಪ್ಪ ಅಂದ್ರೆ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿರಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ. ಮತ್ತು ಈ ಒಂದು ಟಾ ಈ ಒಂದು ವಿಡಿಯೋನ ನೀವು ಒಂದು ಫ್ರೆಂಡ್ ಸರ್ಕಲ್ನಾಗ ಶೇರ್ ಮಾಡಿರಿ. ಯಾರೆಲ್ಲ ಫೋನ್ ತೊಗೋಬೇಕನ್ನತ್ತಾರಲ್ಲ ಬೆಸ್ಟ್ ಕ್ಯಾಮ್ರಾ ಫೋನ್, ಅವ್ರಿಗೂ ಕೂಡ ಹೆಲ್ಪ್ಫುಲ್ ಆಕೈತಿ. ಮೊದಲಿಗೆ ಬಂದುಬಿಟ್ಟು ನಾನು ಮೊದಲೇ ಒಂದು ಫೋನ್ ನಿಮ್ಗೆ ತಿಳಿಸೋದಾದ್ರೆ, ಇಲ್ಲಿ ನೀವು ನೋಡ್ಬೋದು, ನಾನೀಗ ಗೂಗಲ್ದಾಗ ಹೋಗ್ಕನು. ಗೂಗಲ್ದಾಗ ಹೋಗ್ಬಿಟ್ಟು ಮೊದಲೇ ಒಂದು ಫೋನನ್ನು ಈಗ ಸರ್ಚ್ ಮಾಡ್ತೀನಿ. ಯಾವುದಪ್ಪ ಅಂದ್ರೆ ಮೊದಲನೇ ಒಂದು phone one plus C four lite ಅಂತೇಳಿ. ಈ ಒಂದು ಫೋನ ಇದು ಕೂಡ ಒಂದು ಬೆಸ್ಟ್ ಕ್ಯಾಮ್ರಾ ಫೋನ್ ಆಗೈತಿ. ಈ ಒಂದು ಫೋನಿನ ರೇಟ ನೀವು ನೋಡೋದಾದ್ರೆ ಇಲ್ಲಿ ಕೆಳಗೆ ನೋಡ್ಬೋದು, ಹತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ, ಇಪ್ಪತ್ತೆರಡು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ. ಸೊ ಫ್ರೆಂಡ್ಸ್, ಈ ಒಂದು ಫೋನ್ ಒಳಗೆ ರ್ಯಾಮ್ ಮುಖಾಂತರ ಕೆಲವೊಂದಿಷ್ಟು ಪ್ರೈಸನ್ನ ಹೆಚ್ಚು ಮಾಡ್ತಾನೆ. ಈಗ ನಾವು ಮೊದಲೇ ಒಂದು ಪ್ರೈಸ್ ಏನು ಹೇಳಿಲ್ಲ ನಾನು, ಹತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಅಂತೇಳಿ. ಇದು ಹೆಚ್ಚು ಕಮ್ಮಿ ಇಪ್ಪತ್ತು ಸಾವಿರ ರೂಪಾಯಿ ಮೊಬೈಲ್ ಇದು. ಈ ಒಂದು ಇಪ್ಪತ್ತು ಸಾವಿರ ರೂಪಾಯಿ ಮೊಬೈಲ್ ಇದನ್ನು ನೀವು ಫೋರ್ ಜಿ ಬಿ ರ್ಯಾಮ್ ಅಂತೇಳಿ ಪರ್ಚೇಸ್ ಮಾಡ್ಬೋದು. Six G B RAM, eight G B ರ್ಯಾಮಿಂದ ರೇಟೆಲ್ಲ ನೋಡ್ಬೋದು ನೀವು ಇಲ್ಲಿ ಇರ್ತದೆ. ಇಪ್ಪತ್ತೆರಡು ಸಾವಿರ, ಇಪ್ಪತ್ನಾಲ್ಕು ಸಾವಿರ ಇರ್ತೈತಿ. ಇದು ಬೆಸ್ಟ್. ನಾನು ನಾಲ್ಕು ಏನಿಲ್ಲ, ನಾನು ನಾಲ್ಕು ಮೊಬೈಲ್ ಒಳಗೆ ಇದು ಮೊದಲನೇ ಒಂದು ಮೊಬೈಲ. ಇನ್ನು ಎರಡನೇ ಒಂದು ಮೊಬೈಲ್ ಯಾವುದಪ್ಪ ಅಂದ್ರೆ iqoo G nine ಅಂತೇಳಿ. iqoo G nine ಅಂತೇಳಿ ನೀವು ಸರ್ಚ್ ಮಾಡಿದ್ರಪ್ಪ ಅಂದ್ರೆ ಅದ್ರ ಒಂದು ರೇಟ್ ನೋಡ್ಬೋದು. ಅದ್ರದ್ದು ಇಪ್ಪತ್ತರಿಂದ ಹಿಡ್ದು ಹದಿನೆಂಟು ಸಾವಿರ ರೂಪಾಯಿಂದ ಹಿಡ್ದು ಇಪ್ಪತ್ತೈದು ನಲ್ವತ್ತಾರು ಸಾವಿರ ರೂಪಾಯಿ ಸಿಗ್ತೈತಿ. ಅದನ್ನು ಕೂಡ ನೀವು ಪರ್ಚೇಸ್ ಮಾಡ್ಬೋದು. ಇದು ಬೆಸ್ಟ್ ಟೂ ಮೊಬೈಲ್. ಇದು ಎರಡು ಮೊಬೈಲ್ ಹೇಳಿದ್ನೆ ಈಗ. ಒಂದನೇದು ಬಂದುಬಿಟ್ಟು 1plus, ಎರಡನೇ ಬಂದುಬಿಟ್ಟು iqoo. ಇನ್ನು ಮೂರನೇ ಒಂದು ಮೊಬೈಲ್ ಯಾವುದಪ್ಪ ಅಂದ್ರೆ ರಿಯಲ್ಮಿ ಪಿ ಒನ್ ಅಂತೇಳಿ. Realme P one pro five G ಅಂತ ಹೊಡೆದ್ರಪ್ಪ ಅಂದ್ರೆ ನೀವು ಗೂಗಲ್ದಾಗ ಅದ್ರ ರೇಟ್ ನೋಡ್ಬೋದು. ಇಪ್ಪತ್ತು ಸಾವಿರದಿಂದ ಹಿಡಿದು ಹದಿನೆಂಟು ಸಾವಿರ, ಇಪ್ಪತ್ತೆರಡು ಸಾವಿರ ಎಲ್ಲ ಸಿಗ್ತಾವೆ ರೇಟ್ ಅದ್ರದ್ದು. ಕಮ್ಮಿ ಅಂದ್ರೆ ಹದಿನೆಂಟರಿಂದ ಹದಿನೇಳು ಸಾವಿರ ರೂಪಾಯಿ ಒಳಗೆ ಈ ಒಂದು ಪ್ರೈಸ್ ಅನ್ನೋದು, ಈ ಒಂದು ಮೊಬೈಲ್ ಅನ್ನೋದು ಸಿಗ್ತೈತೆ ನಿಮಗೆ. ಈ ಒಂದು ಮೊಬೈಲ್ನ ನೀವು ಪರ್ಚೇಸ್ ಮಾಡ್ಬೋದು. ಇದು ಕೂಡ ಒಂದು ಬೆಸ್ಟ್ ಕ್ಯಾಮ್ರಾ ಫೋನ್ ಆಗೈತಿ. ಇನ್ನು ಲಾಸ್ಟ್ ನಾ ಇನ್ನು ಲಾಸ್ಟ್ ಹೇಳಕ್ಕೆ ಹೋಗುವಂಥ ಮೊಬೈಲ್ ಯಾವುದಪ್ಪ ಅಂದ್ರೆ moto ಎಡ್ಜ್ ಫಿಫ್ಟೀನ್ ಫ್ಯೂರಿಯಸ್ ಅಂತೇಳಿ. ಈ ಒಂದು ಫೋನಿನ ಸ್ಪೆಷಲಿಟಿ ಯಾಕೆ ಚಲೋ ಐತಪ್ಪ ಅಂದ್ರೆ ಈ ಈ ಒಂದು ಫೋನ ಭಾಳ ಬೆಸ್ಟ್ ಅಂತ ಹೇಳ್ತೀನಿ ನಾ. ಈ ಒಂದು ಫೋನ್ ಯಾಕೆ ಬೆಸ್ಟ್ ಆಕೈತೆ ಅಂದ್ರೆ, ನಾ ಈಗೇನು ಹೇಳಿದ್ನ ಫೋ ಮೊಬೈಲ್ಗಳ್ನ ಒಂದು ಎರಡು ಮೂರು ಮೊಬೈಲ್ ಏನು ಹೇಳಿದ್ದೆ ನಾನು, ಅವಕ್ಕಿಂತಲೂ ಹೋಲಿಸಿದ್ರೆ, ಅವು ಕಂಪೇರ್ ಮಾಡಿದ್ರೆ ಈ ಒಂದು ಮೊಬೈಲ ಟಾಪ್ನ್ಯಾಗ ಐತಿ. ಇದು ಕೂಡ ಎಲ್ಲರಿಗೂ ಭಾಳ ಫೇವ್ರೇಟ್. ಇತ್ತೀಚೆಗೆ moto ದವರು, oppo ದವರು ಭಾಳ ಕಾಂಪಿಟೇಷನ್ ಕೊಡತ್ತಾರ ಆ್ಯಂಡ್ರಾಯ್ಡ್ ಒಳಗೆ.
ಇವರಿಬ್ಬರ ಈಗ ಮುಂದೆ ಹೋಗಾರ ಅಂದ್ರೆ ಈಗ ಈ oppo ದವರು ಒಂದು ಫೋನ್ ಫೋನ್ ಬಿಟ್ಟಿಲ್ಲ. ಅವ್ರೇನಾರ ಒಂದು ಫೋನ್ ಬಿಟ್ರಪ್ಪ ಅಂದ್ರೆ ಅದ್ರ ಬಗ್ಗೆನೂ ವೀಡಿಯೋ ಮಾಡ್ತೀನಿ. ಈ ಸದ್ಯಕ್ಕೆ ಇವ್ರ ಕ್ಯಾಮ್ರಾ ಫೋನ್ ಒಳಗೆ ಇವ್ರು ಹೈಯೆಸ್ಟ್ ಅದಾರು. ಈ ಒಂದು ಫೋನ್ಗಳನ್ನ ನೀವು ಪರ್ಚೇಸ್ ಮಾಡಿ ಬೆಸ್ಟ್ ಕ್ಯಾಮ್ರಾ ಫೋನ್ ಅಂತೇಳಿ ನೀವು ಯೂಸ್ ಮಾಡ್ಬೋದು. ಸೊ ಫ್ರೆಂಡ್ಸ್, ಇದರ ಒಂದು ಪ್ರೈಸ್ ನೋಡೋದಾದ್ರೆ ಇಪ್ಪತ್ತ್ಮೂರು ಸಾವಿರ ರೂಪಾಯಿ, ಇಪ್ಪತ್ತೆರಡು ಸಾವಿರ ರೂಪಾಯಿ ಐತಿ. ಕಮ್ಮಿ ಅಂದ್ರೆ ಇಪ್ಪತ್ತೆರಡು ಸಾವಿರ ಐತಿ ಇದ್ರ ಒಂದು ರೇಟ. ತೊಗೋದಾದ್ರೆ ಬೆಸ್ಟ್ ಕ್ಯಾಮ್ರಾ ಫೋನ್ ಒಳಗೆ ಇವನ್ನ ನಾಲ್ಕು ತೊಗೋರಿ. ಈ ನಾಲ್ಕು ಬಿಟ್ಟು ಬೇರೆ ಫೋನ್ಗಳನ್ನ ತೊಗೋಕೆ ಹೋಗ್ಬೇಡ್ರಿ. ಯಾಕಪ್ಪ ಅಂದ್ರೆ ಈ ಸದ್ಯಕ್ಕೆ ಬೆಸ್ಟ್ ಕ್ಯಾಮ್ರಾ ಫೋನ್ ಅಂತೇಳಿ ಇವು ಅನ್ಸ್ಕೊಂಡವು. ಬೇರೆ ಯಾವ ಕ್ಯಾಮ್ರಾ ಫೋನ್ಗಳು ಅಷ್ಟೊಂದು ಹೇಳ್ಕೊಹಂಗಿಲ್ಲ. ಸೊ ಫ್ರೆಂಡ್ಸ, ಈ ಮತ್ತು ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ. ಇಂಥದ್ದು ಒಂದು ಬೆಸ್ಟ್ ಟಾಪಿಕ್ನ ಮತ್ತೆ ನೀವು ಮುಂದಿನ ಒಂದು ವಿಡಿಯೋದಾಗ ತೊಗೊಂಡ್ಬರ್ತೀನಿ. ಸೊ ಫ್ರೆಂಡ್ಸ್, ಅಲ್ಲಿವರೆಗೂ ಟಾಟಾ.